ಬಹಳ ಸಾರ್ಥಕ್ಯದ ಖುಷಿಯ ಒಂದು ಮಾತುಕತೆಯನ್ನು, ಸಂದರ್ಶನವನ್ನು ನಿಮಗೆ ಉಣಬಡಿಸಬೇಕು ಅನ್ನುವಂಥ ಕೌತುಕದಲ್ಲಿದ್ದೇನೆ. ಬನ್ನಿ, ಗೋಪಾಲಕೃಷ್ಣ ಭಾಗವತರನ್ನು ಮಾತಾಡ್ಸೋಣ. ಗೋಪಾಲಕೃಷ್ಣ, ನಮಸ್ತೆ.
ನಮಸ್ಕಾರ ಗಣಪತಿಯ.
ಬಹಳ ಕಾಲದ ನಂತರ ನಾವು ಭೇಟಿಯಾಗ್ತಾ ಇದ್ದೇವೆ.
ಹೌದು, ಯಕ್ಷಗಾನ ಭಾಗವತರಾಗುವುದಕ್ಕೆ ನನಗೆ ಆಗಬೇಕು ಅಂತಲೂ ಹೇಳಲಿಲ್ಲ, ಆಗಬಾರ್ದು ಅಂತ ಹೇಳಲಿಲ್ಲ. ಸ್ವತಂತ್ರವಾಗಿ ಅವರು ಶಿಕ್ಷಣಕ್ಕೆ ತುಂಬ ಮಹತ್ವ ಕೊಟ್ಟಿದ್ದಾರೆ. ಅದರ ಮಹತ್ವ ಏನು ಎನ್ನುವುದು ಇವತ್ತು ನನಗಾಗ್ತಾ ಇದೆ. ಉದಾಹರಣೆಗೆ ನಾನು ಯಕ್ಷಗಾನ ಕಲಿಬೇಕು ಅಂತ ಹೇಳಿದಾಗ ಅವರು ನನಗೆ ನೀನು ಫಸ್ಟ್ ಶಾಸ್ತ್ರೀಯ ಸಂಗೀತ ಕಲಿಬೇಕಂತ ಹೇಳಿದ್ರು. ಆ ಸಂಗೀತದಿಂದ ನಾನು ಆಕರ್ಷಿತನಾದ ಮೇಲೆ ಒಂದು ಕೆಲವು ಕಾಲ ನಾನು ಯಕ್ಷಗಾನದಿಂದ ವಿಮುಖನಾದೆ ಅಂತಲೇ ಹೇಳ್ಬೋದು. ಯಾಕಂದರೆ ಸಂಗೀತದ ಆಕರ್ಷಣೆ ಆಗಿತ್ತು.
ಹ್ಞೂ
ಅದೇ ಕಾಲಕ್ಕೆ ಕಾಳಿಂಗನವರು ತೀರ್ಕೊಂಡ್ರು. ಕಾಳಿಂಗನವರು ತೀರ್ಕೊಂಡ ಮೇಲೆ ನಮಗೆ ಯಕ್ಷಗಾನದ ಬಗ್ಗೆ ಬೇಡ ಅಂತ ಅನಿಸ್ತು. ಯಕ್ಷಗಾನದ ಬಹುತೇಕ ಎಲ್ಲ ಸಮಸ್ಯೆಗಳ ಮೂಲ ಕಾರಣ ಅಂದರೆ ಪ್ರೇಕ್ಷಕರ ಅವಜ್ಞೆ. ಪ್ರೇಕ್ಷಕರ ಮುಗ್ಧ ಪ್ರೇಕ್ಷಕರ ಯಕ್ಷಗಾನದ ಮೇಲಿನ ಅಭಿಮಾನವನ್ನು ನಗದೀಕರಿಸಿಕೊಳ್ಳುವಂಥ ಪ್ರಯತ್ನದಿಂದಾಗಲೇ ಯಕ್ಷಗಾನದ ಬಹುತೇಕ ಸಮಸ್ಯೆಗಳು ಅಂತ ನಾನು ತೀರ್ಮಾನ ಮಾಡಿ ಈ ಪ್ರೇಕ್ಷಕರನ್ನು ಒಟ್ಟಿಗೆ ಒಂದು ಅರ್ಥಪೂರ್ಣವಾದ ಸಂವಾದವನ್ನು ಮಾಡುವ ಧೋರಣೆಯೊಂದಿಗೆ ಈ ಪತ್ರಿಕೆಯನ್ನು ಪ್ರಾರಂಭ ಮಾಡಿದೆ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಬಹಳ ಕಾಲದ ಕನಸು, ಬಹಳ ಕಾಲದ ನಿರೀಕ್ಷೆ. ನನ್ನ ಪತ್ರಿಕೋದ್ಯಮದ ಅವಧಿಯಲ್ಲಿ ನಾನು ಈ ಮನೆಗೆ ಬಂದಿದ್ದೆ. ಕಡತೋಕ ಮಂಜುನಾಥ ಭಾಗವತರು ಅಂತಂದರೆ ಪ್ರಾಯಶಃ ನಾವು ಅದರ ನಂತರದ ತಲೆಮಾರಲ್ಲಿ ಕಂಡಿದ್ದೇವೆ. ಕಾಳಿಂಗನಾವಡ್ರ ಝಾಪು, ಕಾಳಿಂಗನಾವಡ್ರು ಬೆಂಗಳೂರಿಗೆ ಪದ್ಯ ಹೇಳಲಿಕ್ಕೆ ಅಥವಾ ಯಕ್ಷಗಾನದ ಆಟಕ್ಕೆ ಫ್ಲೈಟಲ್ಲಿ ಹೋಗ್ತಾರೆ ಅಂತ ಅದೇ ಬಹಳ ದೊಡ್ಡ ಸುದ್ದಿಯನ್ನು ನಾವು ಮಾಡಿದ್ದೆವು ಆ ಕಾಲದಲ್ಲಿ. ಅಂಥ ಯೋಗ್ಯತೆ ಮತ್ತು ಅಂಥ ಎರವನ್ನು, ಯುಗವನ್ನು ಸೃಷ್ಟಿಸಿದ್ದಿದ್ರೆ, ಅದನ್ನು ದಕ್ಕಿಸಿಕೊಂಡಿದ್ದಿದ್ರೆ ತೆಂಕು ಮತ್ತು ಬಡಗು ಎರಡೂ ಕ್ಷೇತ್ರದಲ್ಲಿ ಸವ್ಯಸಾಚಿಯಾಗಿ ಏಕತ್ರವಾದಂಥ ಒಂದು ಸಾಧನೆಯ ಶಿಖರವನ್ನು ಶೃಂಗ ಸಾರ್ಥಕ್ಯದ ರೀತಿಯಲ್ಲಿ ಏರಿ ಇವತ್ತಿಗೂ ನಮ್ಮ ನೆನಪಿನ ಅಮೃತವನ್ನು ಉಳಿಸಿ ಹೋಗಿದ್ದಿದ್ರೆ ಅದು ಕಡತೋಕ ಮಂಜುನಾಥ ಭಾಗವತರು. ಕಡತೋಕ ಮಂಜುನಾಥ ಭಾಗವತರು ನನ್ನ ಅಜ್ಜನ ಮನೆ ಊರಿನವರು. ನನಗದು ಅತ್ಯಂತ ಹೆಮ್ಮೆಯ ಸಂಗತಿ. ಅವರೊಟ್ಟಿಗೆ ನಾನು ಒಡನಾಟ ಇತ್ತು, ಅವ್ರ ಮನೆಗೆ ಬಂದಿದ್ದೆ, ಸಂದರ್ಶನ ಮಾಡಿದ್ದೆ. ಆದರೆ ಅವರ ಮಗ ಗೋಪಾಲಕೃಷ್ಣ ಭಾಗವತನನ್ನು ನಾನು ದೂರದಿಂದ ನೋಡ್ತಾ ಇದ್ದೆ. ಒಬ್ಬ ವಕೀಲನಾಗಿ, ಒಬ್ಬ ಭಾಗವತನಾಗಿ, ಮತ್ತು ಯಕ್ಷರಂಗ ಪತ್ರಿಕೆಯನ್ನು ಕಟ್ಟಿದ ರೀತಿ ಅವನ ಸೃಜನಾತ್ಮಕವಾದಂಥ ಮತ್ತು ವಿಮರ್ಶಾತ್ಮಕವಾದಂಥ ಒಳಗುಳಿಗೆ ನಾನು ಬೆರಗಾಗಿದ್ದೇನೆ. ಹಾಗಾಗಿ ಇವತ್ತು ಆ ಗೋಪಾಲಕೃಷ್ಣನ ಮೂಲಕ ಅವರ ತಂದೆಯನ್ನು ನೋಡುವ, ಆ ಮೂಲಕ ಪತ್ರಿಕೆಯನ್ನು ಗಮನಿಸುವ, ಮತ್ತೆ ಒಂದು ವಿಂಶತಿಯ ಈ ಘಟ್ಟದಲ್ಲಿ ನಿಂತಹ ಪತ್ರಿಕೆಯನ್ನು ಕಟ್ಟುವ ಸುಖ ದುಃಖ, ಅದರ ಹೋರಾಟ, ಅದರಲ್ಲೂ ಉತ್ತರ ಕನ್ನಡದ ನೆಲದಲ್ಲಿ. ಉತ್ತರ ಕನ್ನಡದ ನೆಲದಲ್ಲಿ ಚಿಗುರುವುದು ಬಹಳ ಕಷ್ಟ. ದಕ್ಷಿಣ ಕನ್ನಡದಲ್ಲಿ ಕೊರಡು ಕೂಡ ಕೊನರ್ತದೆ, ಆದರೆ ಇಲ್ಲಿ ಕೊನರುವ ಕೊರಡು ಕೂಡ ಇಲ್ಲಿ ಅದು ಬಾಡ್ತದೆ. ಅಂಥ ಒಂದು ವಿಷಮ ಸ್ಥಿತಿ ಇದೆ. ಅಂಥ ಪರಿಸ್ಥಿತಿಯಲ್ಲಿ ಈ ಹುಡುಗ ಏನು ಮಾಡಿದ್ದಾನೆ, ಅವರ ಒಟ್ಟು ಹೋರಾಟ ಏನು, ಪ್ರಯಾಣ ಏನು, ಅವರ ಮುಂದಿನ ಕನಸೇನು, ಈ ವಿಂಶತಿಯ ಹೊತ್ತಿನಲ್ಲಿ ಅವರ ಇಡೀಯದಾದಂಥ ಕಾರ್ಯದ ವೈಖರಿ ಏನು, ಇವೆಲ್ಲವನ್ನು ಮಾತಾಡಬೇಕು ಅಂತ ಅವ್ರ ಮನೆಗೆ ಬಂದಿದ್ದೇನೆ. ಬಹಳ ಸಾರ್ಥಕ್ಯದ ಖುಷಿಯ ಒಂದು ಮಾತುಕತೆಯನ್ನು, ಸಂದರ್ಶನವನ್ನು ನಿಮಗೆ ಉಣಬಡಿಸಬೇಕು ಅನ್ನುವಂಥ ಕೌತುಕದಲ್ಲಿದ್ದೇನೆ. ಬನ್ನಿ, ಗೋಪಾಲಕೃಷ್ಣ ಭಾಗವತರನ್ನು ಮಾತಾಡ್ಸೋಣ. ಗೋಪಾಲಕೃಷ್ಣ ನಮಸ್ತೆ.
ನಮಸ್ಕಾರ ಗಣಪತಿಯ.
ಬಹಳ ಕಾಲದ ನಂತರ ನಾವು ಭೇಟಿಯಾಗ್ತಾ ಇದ್ದೇವೆ.
ಹೌದು,
ಮಧ್ಯ ಮಧ್ಯದಲ್ಲಿ ಭೇಟಿ ಆಗಿದ್ದೇವೆ, ಅದು ಪ್ರಶ್ನೆ ಬೇರೆ.
ಹ್ಞೂ,
ಆದರೆ ತಂದೆಯವ್ರ ಕಾಲದಲ್ಲಿ ನಾನು ನಿಮ್ಮನೆಗೆ ಬಂದು ನಿಮ್ಮನೆಯಲ್ಲೇ ಒಂದಿನ ಇದ್ದು ಊಟ ಮಾಡಿ ಸಂದರ್ಶನ ಮಾಡಿದ್ದೆ ತರಂಗಕ್ಕೆ.
ನೆನಪಿ ನೆನಪಿದೆ ನನಗೆ. ಹೌದೌದು.
ಇಡೀಯದಾಗಿ ಮಂಜುಭಾಗವತರ ಉತ್ತರಾಧಿಕಾರಿ ಎನ್ನುವ ರೀತಿಯಲ್ಲೂ ಮತ್ತು ಒಬ್ಬನೇ ಮಗನಾಗಿ ನೀವು ಯಕ್ಷಗಾನದ ಯಕ್ಷರಂಗ ಪತ್ರಿಕೆಯನ್ನು ಈಗ ಪೂರ್ಣ ಪ್ರಮಾಣದಲ್ಲಿ ಇಪ್ಪತ್ತು ವರ್ಷದಿಂದ ನಡೆಸ್ತಾ ಬಂದಿದ್ದೀರಿ.
ಹ್ಞೂ, ಹೌದು ಹೌದು.
ಒಂದು ಅರ್ಥದಲ್ಲಿ ಅಪ್ಪನ ಪರಂಪರೆಯನ್ನು ಮುಂದುವರಿಸಿದ್ದೀರಿ ಅನ್ನೋದಕ್ಕೆ ಅದಕ್ಕಿಂತ ದೊಡ್ಡ ಸಾಕ್ಷಿ ಪ್ರಜ್ಞೆ ಬೇಡ.
ಬೇಡ.
ಮತ್ತು ಇವತ್ತಿನ ಯಕ್ಷಗಾನದ ಅಪಶ್ರುತಿಯ ಹೊತ್ತಿನಲ್ಲಿ, ಅಪಭ್ರಂಶದ ಹೊತ್ತಿನಲ್ಲಿ, ಮತ್ತು ಯಕ್ಷಗಾನದ ಕಲಾವಿದರು ಬಹಳ ಶ್ರೇಯಸ್ಕರವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಗೆದ್ದು ಬದುಕ್ತಾ ಇದ್ದಾರೆ.
ಹ್ಞೂ, ಸರಿ.
ಎಲ್ಲೋ ಮೇಳದ ಯಜಮಾನರು ಸೋಲ್ತಾ ಇದ್ದಾರೇನೋ ಮತ್ತು ಯಕ್ಷಗಾನ ಸೋಲ್ತಾ ಇದೆ ಅಂತ ಅನ್ನಿಸ್ತಾ ಇದೆ ನನಗೆ.
ಹ್ಞೂ,
ಇಂಥ ಸಂಕ್ರಮಣ ಕಾಲಘಟ್ಟದಲ್ಲಿ ಯಕ್ಷಗಾನ, ಯಕ್ಷಗಾನದ ಪರಂಪರೆ, ಅದರ ಅಭಿವ್ಯಕ್ತಿಯ ಮಾದರಿಗಳು ಮತ್ತು ಅದರ ಒಟ್ಟು ಶುದ್ಧ ಒಂದು ನೆಲೆಗಳ ಬಗ್ಗೆ ನಿಮ್ಮದೇ ಆದ ನೆಲೆಯಲ್ಲಿ ನೀವು ಯಕ್ಷರಂಗದ ಮೂಲಕ ಧ್ವನಿಸ್ತಾ ಇದ್ದೀರಿ, ಬಹಳ ಅರ್ಥಪೂರ್ಣವಾಗಿ ಅದನ್ನು ಕಟ್ಕೊಡ್ತಾ ಇದ್ದೀರಿ.
ಧನ್ಯವಾದ.
ಸೊ ಈ ಹಿನ್ನೆಲೆಯಲ್ಲಿ ನಾನು ಇವತ್ತು ನಿಮ್ಮನ್ನು ಮಾತಾಡಿಸ್ತಾ ಇರೋ ಉದ್ದೇಶ ಏನು ಅಂತಂದರೆ, ಒಂದು ನೀವು ಕಂಡ ತಂದೆ, ಇನ್ನೊಂದು ಯಕ್ಷರಂಗದ ಈ ಪತ್ರಿಕೆಯ ವ್ಯಾವಸಾಯಿಕ ಅನುಭವ, ಅದರ ಜೊತೆಗೆ ಇವತ್ತಿನ ಯಕ್ಷಗಾನ ಏನಾಗ್ತಾ ಇದೆ, ಯಕ್ಷಗಾನ ಕಲಾವಿದರು ಏನಾಗ್ತಾ ಇದ್ದಾರೆ, ಈ ಎಲ್ಲವನ್ನ ಇಟ್ಟುಕೊಂಡು ಒಂದು ಮಾತು ಆಡೋಣ ಇವತ್ತು ನಿಮ್ಮೊಟ್ಟಿಗೆ ಅಂತ ನಾನು ಬಂದಿದ್ದೇನೆ.
ಹಾಂ, ಹ್ಞೂ, ಹಾಂ, ತುಂಬ ಸಂತ ತುಂಬ ಸಂತೋಷ.
ಹಾಗಾಗಿ ನೀವು ನಿಮ್ಮ ತಂದೆಯವರ ಒಡನಾಟದ ಮತ್ತು ಅವರ ವ್ಯಕ್ತಿತ್ವದ ಒಬ್ಬ ತಂದೆಯಾಗಿ, ಭಾಗವತರಾಗಿ ಮತ್ತು ಯಕ್ಷಗಾನದ ಒಂದು ಪಾರಂಪರಿಕವಾಗಿ ಅವರು ಮೊದಲ ಯಕ್ಷಗಾನದ ಪತ್ರಿಕೆಯನ್ನು ಐವತ್ತರ ದಶಕದಲ್ಲೇ ಮಾಡಿದಂಥವರು.
ಹಾಂ,
ಹಾಗಾಗಿ ವೈಚಾರಿಕವಾದಂಥ ಹರಿವು ಅವರಿಗೆ ಭಾಗವತರುಕ್ಕಿಂತ ಆಚೆಯ ನೆಲೆಯಲ್ಲಿ ಭಾಳ ಗಟ್ಟಿಯಾಗಿತ್ತು ಅನ್ನೋದ್ರ ಬಗ್ಗೆ ಯಾವುದೇ ಸಂಶಯ ಬೇಡ.
ಇಲ್ಲ.
ಸೊ ಇವನ್ನೆಲ್ಲ ಇಟ್ಕೊಂಡು ಮಾತಾಡ ಮಾತನ್ನು ಆರಂಭಿಸ್ಬೋದು ಅಂತ ಅನಿಸ್ತದೆ ನನಗೆ.
ಈಗ ನಮ್ಮ ತಂದೆಯವರ ಮತ್ತು ನನ್ನ ಒಡನಾಟದ ಬಗ್ಗೆ ಹೇಳೋದಾದರೆ, ಅವರು ತೆಂಕು ಬಡಗು ತಿಟ್ಟಿನ ಅಗ್ರಮಾನ್ಯ ಭಾಗವತರಾಗಿ ಭಾಗವತರಾಗಿದ್ದರು.
ಸ್ಟಾರ್ ಲೆವೆಲ್ಲು. ಹೌದು
ಆದರೆ ನಾನು ತಂದೆಯವರಿಗೆ ನಾಲ್ಕು ಜನ ಹೆಣ್ಣು ಮಕ್ಕಳ ನಂತರ ಕೊನೆಯವನಾಗಿ ಹುಟ್ಟಿದವನಾದ್ದರಿಂದ ನಾನು ಬುದ್ಧಿ ಬಲ್ಲಾದವನಾಗುವಷ್ಟು ಹೊತ್ತಿಗಾಗಲೇ ಅವರ ಉಚ್ಛ್ರಾಯದ ಸ್ಥಿತಿ ಮುಗಿದಿತ್ತು.
ಹೌದು.
ಆದರೂ ಕೂಡ ನಾನು ಅವರ ಒಂದು ವೈಭವದ ದಿನಗಳನ್ನು ನೋಡಿದ್ದೇನೆ ಅಂತ ಹೇಳ್ಬೋದು. ನನ್ನ ಮೇಲೆ ಅವರು ತುಂಬ ಪ್ರಭಾವವನ್ನು ಬೀರಿದಂಥ ಸಂದರ್ಭದಲ್ಲಿ ನಾನು ಪಿ ಯು ಸಿ ಸೆಕೆಂಡ್ ಇಯರ್ನಲ್ಲಿರುವಾಗ ಅವರಿಗೆ ಆ ಅಪಘಾತದಿಂದ ಅವರು ಬಹುತೇಕ ಯಕ್ಷಗಾನದಿಂದ ನಿವೃತ್ತಿಯನ್ನು ಹೊಂದಿದರು. ಅವರು ಆವಾಗಲೂ ಕೂಡ ಆರೋಗ್ಯವಂತರಾಗಿದ್ದರೆ ಬಹುಶಃ ನಮ್ಮ ಬದುಕು ಬೇರೆ ರೀತಿ ಆಗ್ತಿತ್ತು ಅಂತ ನಾವು ಕಲ್ಪನೆಯನ್ನು ಮಾಡ್ಬೋದು.
ಹೌದು. ಮತ್ತು ಇನ್ನೂ ಭಾಳ ದಶಕಗಳ ಕಾಲ ಅವರು ಬಹುಶಃ ಭಾಗವತಿಕೆಯನ್ನು ಮುಂದುವರಿಸ್ತಾ ಇದ್ರು.
ಇದ್ ಅವರ ವಿಶೇಷತೆ ಅಂತಂದರೆ ಅವರು ಯಕ್ಷಗಾನ ಭಾಗವತರಾಗುವುದಕ್ಕೆ ನನಗೆ ಆಗಬೇಕು ಅಂತಲೂ ಹೇಳಲಿಲ್ಲ, ಆಗಬಾರ್ದು ಅಂತ ಹೇಳಿಲ್ಲ. ಸ್ವತಂತ್ರವಾಗಿ ಅವರು ಶಿಕ್ಷಣಕ್ಕೆ ತುಂಬ ಮಹತ್ವ ಕೊಟ್ಟಿದ್ದಾರೆ. ಅದರ ಮಹತ್ವ ಏನು ಅನ್ನೋದು ಇವತ್ತು ನನಗಾಗ್ತಾ ಇದೆ. ಉದಾಹರಣೆಗೆ ನಾನು ಯಕ್ಷಗಾನ ಕಲಿಬೇಕು ಅಂತ ಹೇಳಿದಾಗ ಅವರು ನನಗೆ ನೀನು ಫಸ್ಟ್ ಶಾಸ್ತ್ರೀಯ ಸಂಗೀತ ಕಲಿಬೇಕಂತ ಹೇಳಿದ್ರು.
ಹ್ಞೂ
ಅವರು ಮನಸ್ಸು ಮಾಡಿದರೆ ಆವಾಗ ನನ್ನನ್ನು ಕರ್ಕೊಂಡು ಹೋಗಿ ಅವರು ಮೆರೆಸಿ ಒಂದು ಭಾಗವತನನ್ನು ಮಾಡೋದು ಅವರಿಗೇನು ಕಷ್ಟ ಇರಲಿಲ್ಲ. ಅವರಿಗೆ ಅವರು ಕನ್ನಡ ಸಾಹಿತ್ಯವನ್ನು ಅಭ್ಯಾಸ ಮಾಡಿದರು. ಅವರು ಆ ಕಾಲದಲ್ಲಿ ಅವರು ಕನ್ನಡ ಜಾಣ ಪರೀಕ್ಷೆಯಲ್ಲಿ ಇಡೀ ಕರ್ನಾಟಕ ರಾಜ್ಯಕ್ಕೆ ನಂಬರ್ ಒನ್ ಬಂದಂಥವ್ರು. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ವರ್ಷಕ್ಕೆ ಪ್ರಸಂಗ ಬರೆದು, ಕಾಳಿದಾಸ ಪ್ರಸಂಗ ಬರೆದು ಅದು ಜನಜನಿತ ಆದಂಥ ಒಂದು ಪ್ರಸಂಗ ಅದು. ಅಂಥ ಸಂದರ್ಭದಲ್ಲಿ ಅವರು ಕೂಡ ಅವರಿಗೆ ಯಕ್ಷಗಾನದ ಭಾಗವತನಾಗಿ ಅಷ್ಟು ಮೆರೆದರೂ ಕೂಡ ಅವರಿಗೆ ಶಾಸ್ತ್ರೀಯ ಸಂಗೀತದ ಅಭ್ಯಾಸ ತನಗಾಗಲಿಲ್ಲ. ಹಾಗೆ ಒಂದೊಮ್ಮೆ ನನ್ನ ಮಗ ಭಾಗವತ ಆಗುದಿದ್ರೆ ಶಾಸ್ತ್ರೀಯ ಸಂಗೀತವನ್ನು ಆತ ಅಭ್ಯಾಸ ಮಾಡಬೇಕು ಹೇಳುವ ಒಂದು ಕಾಳಜಿ ಇತ್ತು. ಆದ್ದರಿಂದ ಅವರು ಮೊದಲು ನೀನು ಶಾಸ್ತ್ರೀಯ ಸಂಗೀತವನ್ನು ಅಭ್ಯಾಸ ಮಾಡಬೇಕು ಅಂತ ನನಗೆ ಉಪದೇಶ ಮಾಡಿದರು. ಅಷ್ಟೇ ಅಲ್ಲ, ನಾನು P U C first year ಕಾಲೇಜಿಗೆ ಹೋಗುವಾಗ ಕುಮಟಾದಲ್ಲಿ ಅವರ ಸ್ನೇಹಿತರನ್ನು ಬಿಟ್ಟು ಅವರು ಷಡಕ್ಷರಿ ಗವಾಯರು ಅಂತ ಆವಾಗ ಹಿಂದೂಸ್ತಾನಿ ಸಂಗೀತದ ಕ್ಲಾಸ್ಗಳು ನಡೆಸ್ತಾ ಇದ್ದಾರೆ. ಆವಾಗ ನಾನು ಹಿಂದೂಸ್ತಾನಿ ಸಂಗೀತದ ಕ್ಲಾಸಿಗೆ ಹೋಗೋದಕ್ಕೆ ಪ್ರಾರಂಭ ಮಾಡಿದೆ. ಆಗ ಆಗ ಹಾಗೆ ನಾನು ಸೇರಿದ ಒಂದು ಎರಡು ವರ್ಷದಲ್ಲಿ ಅವರಿಗೆ ಆಕ್ಸಿಡೆಂಟ್ ಆಯಿತು. ನಂತರದಲ್ಲಿ ನಾವು ಅವರು ಬಹುತೇಕ ಮನೆಯಲ್ಲೇ ಇದ್ದುಕೊಂಡು ಅವರು ಅನೇಕ ವಿಚಾರಧಾರೆಗಳನ್ನು ಅವರು ವ್ಯಕ್ತಪಡಿಸುವುದು ಇವತ್ತಿಗೂ ನನಗದೊಂದು ದಾರಿದೀಪವಾಗಿದೆ. ಅವರು ಯಕ್ಷಗಾನದ ಭಾಗವತಿಕೆಯನ್ನು ಮಾಡಿ ತೋರಿಸುವುದರ ಜೊತೆಯಲ್ಲಿ ಅವರು ಯಕ್ಷಗಾನದ ಅನೇಕ ವಿಚಾರಗಳನ್ನು ನನಗೆ ತಿಳಿಸಿ ಹೇಳ್ತಾ ಇದ್ರು. ಮುಖ್ಯವಾಗಿ ಅವರು ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಯಕ್ಷಗಾನ ಪತ್ರಿಕೆಯನ್ನು ಮಾಡಿದ್ರಲ್ಲ, ಆ ಪತ್ರಿಕೆ ಆ ಒಂದು ಯಕ್ಷಗಾನಕ್ಕೆ ಆ ಕಾಲಘಟ್ಟದಲ್ಲಿ ಒಂದು ಯಕ್ಷಗಾನಕ್ಕೆ ಆದಂಥ ಒಂದು ಪತ್ರಿಕೆ ಅನ್ನುವುದೇ ಒಂದು ದೊಡ್ಡ ಕ್ರಾಂತಿ ಅದು.
ಐವತ್ತರ ದಶಕ.
ಬಹುಶಃ ನನ್ನ ಕೇಳಿದ್ರೆ ಇವತ್ತು ಮಿಲಿಯನ್ ಗಟ್ಟಲೆ ಟರ್ನ್ ಓವರ್ ಮಾಡುವಂಥ ಬಾಲಿವುಡ್ನಂಥ ಸಿನಿಮಾಕ್ಕೆ ಕೂಡ ಆ ಕಾಲದಲ್ಲಿ ಒಂದು ಪ್ರತ್ಯೇಕವಾದ ಪತ್ರಿಕೆ ಇರಲಿಲ್ವೇನೋ. ಆವಾಗ ಒಂದು ಪತ್ರಿಕೆಯನ್ನು ಮಾಡಿದ್ದೇ ಒಂದು ವಿಶೇಷ. ಅದರಲ್ಲಿ ಬರಿತಾ ಇದ್ದಂಥವ್ರು ಯಾರು? ದೊಡ್ಡ ಸಾಮಗರು, ಶಿವರಾಮ್ ಕಾರಂತರು, ಇಂಥ ಉದ್ದಾಮ ಪಂಡಿತರು ಅಲ್ಲಿ ಅದರ ಲೇಖನಗಳಿವೆ, ಅದನ್ನು ಆನಂತರ ಹೇಳ್ತೇನೆ.
ಲೆಜೆಂಡ್ಗಳು.
ಆ ಸಂಗೀತದಿಂದ ನಾನು ಆಕರ್ಷಿತನಾದ ಮೇಲೆ ಒಂದು ಕೆಲವು ಕಾಲ ನಾನು ಯಕ್ಷಗಾನದಿಂದ ವಿಮುಖನಾದೆ ಅಂತಲೇ ಹೇಳ್ಬೋದು. ಯಾಕಂದರೆ ಸಂಗೀತದ ಆಕರ್ಷಣೆ ಆಗಿತ್ತು.
ಹ್ಞೂ
ಅದೇ ಕಾಲಕ್ಕೆ ಕಾಳಿಂಗನವರು ತೀರ್ಕೊಂಡ್ರು. ಕಾಳಿಂಗನವರು ತೀರ್ಕೊಂಡ ಮೇಲೆ ನಮಗೆ ಯಕ್ಷಗಾನದ ಬಗ್ಗೆ ಬೇಡ ಅಂತ ಅನಿಸ್ತು.
ಹೌದು.
ಅದಕ್ಕಿಂತ ಮೊದಲು ನಾವು ತುಂಬ ಆಟಗಳನ್ನು ನೋಡಿ ಆಸ್ವಾದಿಸಿದಂಥದ್ದು ಒಂದು ರೀತಿ ನನಗೆ ಭ್ರಮನಿರಸನ ಆದಂಗಾಗಿ.
ಹೌದು, ಅಂದರೆ ಯಕ್ಷಗಾನದ ಒಂದು ಪರಂಪರೆಯ ಆ ಇದೆ ಮುಗಿದೋಯ್ತು ಅನ್ನುವ ಒಂದು ಹತಾಶೆಗೆ ಬಂದುಬಿಟ್ಟಿತ್ತು ಜಗತ್ತು.
ಹೌದು ಹೌದು, ಕಾಳಿಂಗನಾವಡರು ನಮಗೆಲ್ಲ ಐಕಾನ್ ಆಗಿತ್ತು. ಅವರ ಆ ಭಾಗವತಿಕೆಯನ್ನು ಸವಿ ಉಂಡ ಮೇಲೆ ಇನ್ನೂ ಯಕ್ಷಗಾನದಲ್ಲಿ ಏನುಂಟು ಅನ್ನುವಷ್ಟರ ಮಟ್ಟಿಗೆ ನಾವು ನಿರಾಶರಾಗಿ ಹಿಂದೂಸ್ತಾನಿ ಸಂಗೀತದಿಂದ ನಾನು ಆಕರ್ಷಿತನಾದೆ. ಆಮೇಲೆ ಡಾಕ್ಟರ್ ಎ ವಿ ಬಾಳಿಗ ಕಾಲೇಜಿನಲ್ಲಿ ಒಂದು ಡಿಗ್ರಿ ಮಾಡಿದ್ಮೇಲೆ ನಾನು ಧಾರವಾಡದಲ್ಲಿ ಸಂಗೀತದ ಸಲುವಾಗಿ ಧಾರವಾಡಕ್ಕೆ ಹೋದದ್ದು. ನಾನು ಅಲ್ಲಿ ಶ್ರೀಪಾದ ಹೆಗಡೆ ಕಂಪ್ಲಿ ಅವ್ರ ಹತ್ರ ಶಾಸ್ತ್ರೀಯ ಸಂಗೀತ ಅಭ್ಯಾಸ ಮಾಡಬೇಕು ಅಂತಲೇ ನಾನು ಲಾ ಮಾಡೋದಕ್ಕೆ ಅಂತ ಹೋದದ್ದಲ್ಲ, ಉದ್ದೇಶ ಹಿಂದೂಸ್ತಾನಿ ಸಂಗೀತ. ಅಲ್ಲಿ ನಾನು ಲಾ ಮಾಡಿದೆ. ಮತ್ತು ಅಲ್ಲಿಂದ ಬಂದ ಮೇಲೆ ಕೂಡ ನಾನು ಬಾಳೆಗೆದ್ದೆ ಜಿ ಆರ್ ಭಟ್ರ ಹತ್ರ ಸಂಗೀತ ಅಭ್ಯಾಸವನ್ನು ಮುಂದುವರಿಸಿದೆ. ಆಮೇಲೆ ನಾನು ಬೆಂಗಳೂರಿನಲ್ಲಿ, ಕುಂದಾಪುರದಲ್ಲಿ ಎಲ್ಲ ನಾನು ಪ್ರಾಕ್ಟೀಸ್ ಮಾಡಿದೆ. ಆವಾಗ ಆ ಎಲ್ಲ ಪ್ರದೇಶದಲ್ಲಿರುವ ಯಕ್ಷಗಾನದ ಒಂದು ಸ್ಥಿತಿಗತಿ ಕೂಡ ನನಗೆ ಅರಿವಾಯಿತು. ಆಮೇಲೆ ಈ ಯಕ್ಷಗಾನದ ಕುರಿತು ನಮ್ಮ ತಂದೆಯವರ ವಿಚಾರಧಾರೆಗಳು ನನ್ನ ತಲೆಯಲ್ಲಿ ಯಾವಾಗಲೂ ಇತ್ತು. ಯಾಕೆಂದರೆ ವಿಮರ್ಶೆಯ ಒಂದು ಮೊನಚು ನನಗೆ ಬಂದದ್ದು ನಾನು ಮತ್ತು ನಮ್ಮ ತಂದೆಯವರ ನಡುವೆ. ಅವರು ಆ ಕಾಲದಲ್ಲಿ ಒಂದು ದೊಡ್ಡ ಟೇಪ್ ರೆಕಾರ್ಡರ್ ಇತ್ತು. ಆ ಟೇಪ್ ರೆಕಾರ್ಡರ್ನಲ್ಲಿ ನಾವಡ್ರದ್ದು, ಬೇರೆ ಬೇರೆ ಭಾಗವತರದ್ದು, ಭಾಗವತಿಗೆ ತಾಳಮದ್ದಲೆ ಇವುಗಳನ್ನು ಹಚ್ಚಿದಾಗ ಅವರು ತಡೆಯುವುದಕ್ಕಾಗದೆ ತಮ್ಮ ಅಭಿಪ್ರಾಯಗಳನ್ನು ತುಂಬ ರೋಚಕವಾಗಿ ಹೇಳ್ತಾ ಇದ್ದರು. ಈ ಪದ್ಯ ಹೀಗೆ ಹೇಳೋದು ಸರಿಯೋ ತಪ್ಪೋ, ಯಾಕೆ ಹಾಗೆ ಹೇಳಿದ್ದಾನೆ ಹೇಳಬಾರ್ದು, ಒಂದು ಭಾಗವತ ಒಂದು ಪದ್ಯವನ್ನು ಹೇಗೆ ಹೇಳಬೇಕು, ಇಂಥದ್ದೆಲ್ಲ ಅನೇಕ ವಿಚಾರಧಾರೆಗಳು ಅವು ಹೇಳಿದ್ದು ನನ್ನ ಮೇಲೆ ಗಾಢ ಪ್ರಭಾವ ಬೀರಿ ನಾನು ಒಂದು ವಿಮರ್ಶಕನಾಗುವುದಕ್ಕೆ ಕಾರಣ ಆಯಿತು ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಅಥವಾ ಯಕ್ಷಗಾನದ ಬೌದ್ಧಿಕ ವಲಯದ ಸಂಪರ್ಕ. ಮತ್ತು ನಮ್ಮ ತಂದೆಯವರಿಗೆ ತೆಂಕು ಬಡಗು ಎರಡೂ ತಿಟ್ಟಿನ ಸಂಪರ್ಕ ಸಮಾನವಾಗಿದ್ದರಿಂದ ನಾನು ಯಾವುದೇ ಒಂದು ತಿಟ್ಟಿನ ಸೆರೆಯಲ್ಲಿ ಸಿಕ್ಕಲಿಲ್ಲ.
ಸಮಾನವಾಗಿ ಸಿದ್ಧಿಸಿತ್ತು ಕೂಡ. ಹೌದು
ಎರಡೂ ತಿಟ್ಟುಗಳನ್ನು ಒಂದು ಸಮದೃಷ್ಟಿಯಿಂದ ನೋಡುವಂಥ ಒಂದು ಮನಸ್ಥಿತಿ ನನಗೆ ಬಂತು. ಸಾಮಾನ್ಯವಾಗಿ ನಮ್ಮಲ್ಲಿ ಹೇಗಿರ್ತದೆ ಅಂತಂದರೆ ಬಡಗು ತಿಟ್ಟಿನೋ ಬಡಗು ಮಾತ್ರ ಶ್ರೇಷ್ಠ ಅನ್ನುವ ರೀತಿಲಿ ಇರ್ತಾರೆ, ತೆಂಕುನೂರು ತೆಂಕು.
ಹೌದು
ನಮ್ಮ ತಂದೆಯವರು ಎರಡೂ ತಿಟ್ಟಿನಲ್ಲೂ ಶ್ರೇಷ್ಠ ಆದ್ದರಿಂದ ಈ ಎರಡೂ ತಿಟ್ಟಿನ ನಾಮಾಂಕಿತ ಕಲಾವಿದರ ಒಡನಾಟ ನಮ್ಮ ಮನೆಗೆ ಬಂದು ಹೋಗುವುದು ಇದು ನನ್ನ ಮೇಲೆ ತುಂಬ. ಆಮೇಲೆ ಅವರಿಗೆ ತುಂಬ ತುಂಬ ದೊಡ್ಡ ವಿದ್ವಾಂಸರು, ಯಕ್ಷಗಾನ ವಿದ್ವಾಂಸರುಗಳ ಒಡನಾಟ ಹೆಚ್ಚು. ಪ್ರಭಾಕರ್ ಜೋಶಿ ಅವರು, ಅವರು ನಮ್ಮ ತೀರಾ ಚಿಕ್ಕ, ನಾನು ಹುಟ್ಟೋದಕ್ಕಿಂತ ಮೊದಲಿಂದ ನಮ್ಮ ಮನೆಗೆ ಬರುವಂಥವ್ರು. ನಾವು ಅವರ ಮಾತಿನ ವೈಖರಿ, ಅವರು ಯಕ್ಷಗಾನದ ಬಗ್ಗೆ ನಮ್ಮ ತಂದೆಯವರೊಟ್ಟಿಗೆ ಚರ್ಚೆ ಮಾಡೋದು, ಇದನ್ನೆಲ್ಲ ನಾವು ನೋಡಿ ಆ ಬೌದ್ಧಿಕ ವಲಯದ ಬಗ್ಗೆ ಹೆಚ್ಚು ಆಕರ್ಷಣೆ. ರಾಘವ ನಂಬಿಯಾರರು ಇಂಥ ಅನೇಕ ವಿದ್ವಾಂಸರು ನಮ್ಮ ಮನೆಗೆ ಬರುವುದರಿಂದ ನಮಗೆ ಯಕ್ಷಗಾನ ಅಂತಂದರೆ ಕೇವಲ ರಂಗಸ್ಥಳದಲ್ಲಿ ಕುಣಿಯುವುದು ಮಾತ್ರ ಅಲ್ಲ, ಬೇರೆದೊಂದು ಇದೆ ಎನ್ನುವ ಪ್ರಜ್ಞೆ ತೀರಾ ಎಳವೆಯಲ್ಲಿ ನನಗೆ ಬಂದದ್ರಿಂದ ಅದು ನನಗೆ ಪ್ರಯೋಜನ ಆಯಿತು.
ಅಲ್ಲ,
ಆನಂತರದಲ್ಲಿ ನನಗೆ ನಾನು ಹೊನ್ನಾವರದಲ್ಲಿ ವಕಾಲತ್ ಮಾಡ್ತಾ ಇರುವಾಗ ಒಮ್ಮೆ ನಮ್ಮ ಸ್ನೇಹಿತರೊಟ್ಟಿಗೆ, ಬೇರೆ ಅಲ್ಲ, ನಮ್ಮ ಮಾವನವರು ಅಂದರೆ ನನ್ನ ಶ್ರೀಮತಿಯ ತಂದೆಯವರು ಸಿದ್ದಾಪುರದ ಶಂಕರನಾರಾಯಣ ಹೆಗಡೆ ಅಂತ, ಅವರು ಅಲ್ಲಿಯ ಕೆಲವು ಸ್ನೇಹಿತರೊಟ್ಟಿಗೆ ಸಿರ್ಸಿಯಲ್ಲಿ ಆರ್ ಜಿ ರಾಯ್ಕರ್ ಅಂತ ಇದ್ದಾರೆ, ನಿಮ್ಗೆ ಗೊತ್ತಿರ್ಬೋದು, ಅವರೊಬ್ಬ ಫೇಮಸ್ ಪೇಂಟರ್.
ಹ್ಞೂ ಗೊತ್ತಿದೆ ಗೊತ್ತಿದೆ. ಹ್ಞೂ ಹೌದು.
ಅವ್ರ ಮನೆಗೆ ಹೋದ್ವಿ. ಅವ್ರ ಮನೆಗೆ ಹೋದಾಗ ಅವರು ಇವ್ರು ಯಾರು ಅಂತ ಕೇಳಿದೆ. ಇವರು ನಮ್ಮ ತಂದೆಯವರು ಮಂಜು ಭಾಗವತರು ಹೇಳ್ತಾರೆ, ಇವರು ಮಂಜು ಭಾಗವತರ ಮಗ ಅಂತ ಹೇಳಿದ್ರು. ಆಗ ಅವರು ಹೌದಾ, ಅವ್ರ ವಿಶೇಷತೆ ಏನಂದರೆ ಆ ಆರ್ ಜಿ ರಾಯ್ಕರು ಒಂದು ನೂರು ವರ್ಷದ ಇಡೀ ಭಾರತದ ಎಲ್ಲ ಪತ್ರಿಕೆಗಳನ್ನು ಸಂಗ್ರಹ ಮಾಡಿದ್ದಾರೆ.
ಓ
ಅವರು ಕೂಡಲೇ ಹೇಳಿದರು, ನಾನು ಐವತ್ತನೇ ಐವತ್ತರ ದಶಕದಲ್ಲಿ ಕಡತೋಕರು ಮಾಡಿದಂಥ ಪತ್ರಿಕೆ ಪ್ರತಿಗಳು ನನ್ನ ಹತ್ರ ಉಂಟು ಅಂತಂದರು.
ವಾ.
ಇಡೀ ಒಂದು ರೂಮ್ನಲ್ಲಿ ಅವರು ಅದನ್ನು ಸಂಗ್ರಹ ಮಾಡಿಟ್ಟಿದ್ದನ್ನು ನೋಡಿ, ಗಾಂಧೀಜಿಯವರ ಹರಿಜನ ಪತ್ರಿಕೆ ಕೂಡ ಇತ್ತಲ್ಲಿ.
ಹ್ಞೂ
ಅಂತಹ ನೂರಾರು ಪತ್ರಿಕೆಗಳು, ಕನ್ನಡ, ಇಂಗ್ಲೀಷು, ಹಿಂದಿ, ಮರಾಠಿ ಎಲ್ಲ ಭಾಷೆ, ಇಡೀ ಭಾರತದ ಒಂದು ಶತಮಾನದ ಪತ್ರಿಕೆಗಳ ಒಂದೊಂದು ಪ್ರತಿ ಸಿಕ್ಕದಷ್ಟು ಪ್ರತಿಯನ್ನು ಅವರು ಸಂಗ್ರಹ ಮಾಡಿಟ್ಟಿದ್ದರು. ಅವರು ನನಗೆ ಅದನ್ನು ಕೊಟ್ಟರು. ಆ ಪ ಪ್ರತಿಗಳನ್ನು ನೋಡಿ ನಾನು ಬೆರಗಾದೆ. ಐವತ್ತೈದನೇ ಇಸ್ವಿ ಅಂದರೆ ಬಹುಶಃ ಬಹುಶಃ ಅಲ್ಲಿ ಆ ಸಂಪರ್ಕ ಇಲ್ಲ, ಸಂವಹನ ಇಲ್ಲ. ನಮ್ಮ ತಂದೆಯವರು ಹೇಳ್ತಾ ಇದ್ರು ನಡ್ಕೊಂಡು ಹೋಗ್ಬೇಕಾಗಿತ್ತು ಸಿರ್ಸಿಗೆ ಅಂತ. ಆಗ ಅವರು ಶಿಕ್ಷಕರಾಗಿದ್ದರು, ಶಾಲಾ ಶಿಕ್ಷಕರಾಗಿ ಸಿರ್ಸಿ ಸುತ್ತಮುತ್ತಲು ಅವರು ಕೆಲಸ ಮಾಡ್ತಾ ಇರುವಾಗ ಆ ಪತ್ರಿಕೆಯನ್ನು ಅವರು ಪ್ರಾರಂಭಿಸಿದರು. ಅದರಲ್ಲಿ ಫೋಟೋಸ್ ಇತ್ತು.
ಹ್ಞೂ
ಇವತ್ತು ನಾನು ಏನು ಪತ್ರಿಕೆದಿಂದ ಅದೇ ರೀತಿಯ ಒಂದು ಒನ್ ಫೋರ್ತ್ ಡೆಮ್ಮಿ ಸೈಜ್ನಲ್ಲಿರುವಂಥ ಅಷ್ಟೇ, ಅದಕ್ಕಿಂತಲೂ ಹೆಚ್ಚು ಪುಟಗಳಿರುವಂಥ ಪತ್ರಿಕೆ ಅದು. ಅದರ ಜೆರಾಕ್ಸ್ ಮಾಡ್ಕೊಂಡು ಬಂದೆ. ನಾನು ಬಂದ ಮೇಲೆ ನನಗೆ ನಮ್ಮ ತಂದೆಯವ್ರ ಹತ್ರ ಅದ್ರ ಬಗ್ಗೆ ಕೇಳಿದೆ, ನೀವು ಹೇಗೆ ಇದನ್ನೆಲ್ಲ ಮಾಡ್ತಾ ಇದ್ರಿ ನೀವು ಆ ಕಾಲದಲ್ಲಿ ಬಸ್?
ಯಾಕಂದರೆ ಆವಾಗ ಕಲ್ಲಚ್ಚು ಎಲ್ಲ ಇರಬೇಕು.
ಹಾಂ, ಆವಾಗ ಅವ್ರು ಹೇಳಿದ್ರು ಲಕ್ಷ್ಮೀನಾರಾಯಣ ಪ್ರಿಂಟಿಂಗ್ ಪ್ರೆಸ್ ಅಂತಿತ್ತು, ಅಲ್ಲಿ ನಾನು ಅದನ್ನು ಮುದ್ರಿಸ್ತಿದ್ದೆ. ಫೋಟೋ ಬೇಕಾದರೆ ಹುಬ್ಳಿಗೆ ವಾರಕ್ಕೊಂದು ಬಸ್ ಇರ್ತಿತ್ತಂತೆ.
ಹೌದು.
ಅಲ್ಲಿ ಎರಡು ಮೂರು ದಿವಸಗಟ್ಟಲೆ ಅಲ್ಲಿ ಎಲ್ಲೋ ಬಸ್ ಸ್ಟ್ಯಾಂಡಲ್ಲಿ ಮಲ್ಕೊಂಡು ಆ ಬ್ಲಾಕ್ ಮಾಡ್ಕೊಂಡು ಬಂದು ಆ ಫೋಟೋ ಹಾಕಿ ಪ್ರಿಂಟ್ ಮಾಡಿಸ್ತಿದ್ದೆ ಅಂತ ಹೇಳಿದ್ರು.
ಹೌದು.
ನನಗೆ ಅದು ನೋಡಿ ತುಂಬ ಸ್ಫೂರ್ತಿ ಆಯಿತು. ನಾನು ಯಾಕೆ ನಾ ಯಾಕೆಂದರೆ ಆಗಲೇ ನಾನು ಯಕ್ಷಗಾನದ ಒಟ್ಟಿಗೆ ನನ್ನನ್ನು ನಾನು ಗುರುತಿಸ್ಕೊಳ್ಬೇಕು ಅಂತ ಒಂದು ಕಾತರ ಇತ್ತು ನನಗೆ. ನಾನು ಮೇಳಕ್ಕೆ ಸೇರೋದಕ್ಕೆ ಸಾಧ್ಯ ಇರಲಿಲ್ಲ. ಆವಾಗ ನನಗೆ ಆ ಪತ್ರಿಕೆಯನ್ನು ಮಾಡುವಂಥ ಒಂದು ಐಡಿಯಾ ಬಂತು. ನಾನು ಕೂಡ ಇಂಥದ್ದೇ ಒಂದು ಯಕ್ಷಗಾನ ಪತ್ರಿಕೆ ಮಾಡಬೇಕು ಅಂತ ಬಂತು. ಆವಾಗ ನಾವು ಎರಡು ಸಾವಿರದ ಐದರಲ್ಲಿ ಯಕ್ಷಲೋಕ ಎನ್ನುವಂಥ ಸಂಸ್ಥೆಯನ್ನು ಹುಟ್ಟುಹಾಕಿ ಆ ಶ್ರೀರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತಿಗಳ ದಿವ್ಯ ಹಸ್ತದಿಂದ ಅದು ಲೋಕಾರ್ಪಣೆಗೊಂಡಿತು. ಆನಂತರದಲ್ಲಿ ಈ ಇಪ್ಪತ್ತು ವರ್ಷಗಳವರೆಗೆ ಅದನ್ನು ನಡೆದುಕೊಂಡು ಬಂದಿದೆ.
ಹ್ಞೂ
ಅಂದರೆ ಈ ಯಕ್ಷಗಾನ ಹೇಳುವಂಥ ಪತ್ರಿಕೆ ಇದು ತುಂಬ ವಿಶಿಷ್ಟವಾದಂಥ ಒಂದು ಸಂಕ್ರಮಣ ಕಾಲದಲ್ಲಿ ಬಂದಿದೆ. ನಾನು ಯಕ್ಷಗಾನ ನೋಡ್ತಾ ಇದ್ದೆ, ನಿಮಗಾದಂಗೆ ನನಗೂ ಕೂಡ ತುಂಬ ಭ್ರಮ ನಿರಸನ ಆಗ್ತಿತ್ತು.
ಹ್ಞೂ
ಯಾಕೆಂದರೆ ನಾವು ಹಿಂದಿನ ಆ ಸುವರ್ಣಯುಗದ ಆಟಗಳನ್ನು ನೋಡಿದವರಾದ್ದರಿಂದ ನಮಗೆ ಮತ್ತೆ ನಮ್ಮ ತಂದೆಯವರ ವೈಚಾರಿಕತೆಯನ್ನು ತಲೆ ತುಂಬಿಕೊಂಡಿದ್ದರಿಂದ ನಮಗೆ ತುಂಬ ಬೇಜಾರಾಗ್ತಿತ್ತು. ಇದಕ್ಕೆಲ್ಲ ಕಾರಣ ಏನು? ಆದ್ದರಿಂದ ನಮ್ಮ ಯಕ್ಷರಂಗ ಪತ್ರಿಕೆಯ ಧೋರಣೆ ಏನಾಗಿತ್ತು ಅಂದರೆ, ಒಂದು ಪತ್ರಿಕೆಗೆ ಒಂದು ಧೋರಣೆ ಅಂತ ಬೇಕಲ್ಲ, ಪ್ರೇಕ್ಷಕರ ಅಭಿರುಚಿಯನ್ನು ತಿದ್ದುವುದು. ಯಕ್ಷಗಾನದ ಬಹುತೇಕ ಎಲ್ಲ ಸಮಸ್ಯೆಗಳ ಮೂಲ ಕಾರಣ ಅಂದರೆ ಪ್ರೇಕ್ಷಕರ ಅವಜ್ಞೆ. ಪ್ರೇಕ್ಷಕರ ಮುಗ್ಧ ಪ್ರೇಕ್ಷಕರ ಯಕ್ಷಗಾನದ ಮೇಲಿನ ಅಭಿಮಾನವನ್ನು ನಗದೀಕರಿಸಿಕೊಳ್ಳುವಂಥ ಪ್ರಯತ್ನದಿಂದಾಗಲೇ ಯಕ್ಷಗಾನದ ಬಹುತೇಕ ಸಮಸ್ಯೆಗಳು ಅಂತ ನಾನು ತೀರ್ಮಾನ ಮಾಡಿ ಈ ಪ್ರೇಕ್ಷಕರನ್ನ ಒಟ್ಟಿಗೆ ಒಂದು ಅರ್ಥಪೂರ್ಣವಾದ ಸಂವಾದವನ್ನು ಮಾಡುವ ಧೋರಣೆಯೊಂದಿಗೆ ಈ ಪತ್ರಿಕೆಯನ್ನು ಪ್ರಾರಂಭ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಈ ಧೋರಣೆಗೆ ಎಲ್ಲಿಯೂ ಭಂಗ ಬರದೆ ಹೋದ ರೀತಿಯಲ್ಲಿ ನಾನು ಅದನ್ನು ಇಲ್ಲಿವರೆಗೆ ನಡೆಸ್ಕೊಂಡು ಬಂದಿದ್ದೇನೆ ಅನ್ನುವ ಒಂದು ಆತ್ಮವಿಶ್ವಾಸ ನನಗೆ ಯಾಕಿದೆ ಅಂತ ನನ್ನ ಪತ್ರಿಕೆ ಎಲ್ಲ ಪ್ರತಿಗಳು ಸಾರ್ವಜನಿಕ ದಾಖಲೆಯಾಗಿದೆ. ಅಲ್ಲಿ ನಾವು ವ್ಯವಸಾಯೀಕರಣದ ಯಾವ ಪ್ರಯತ್ನವನ್ನು ಬೆಂಬಲಿಸಲಿಲ್ಲ, ಅದನ್ನು ಅತ್ಯಂತ ಕಟುವಾದ ಶಬ್ದಗಳಲ್ಲಿ ಖಂಡಿಸ್ತಾನೆ ಬಂದಿದ್ದೇನೆ. ಆದ್ದರಿಂದ ಈ ಒಂದು ಪತ್ರಿಕೆ ಮಾಡುವ ವಿಷಯದಲ್ಲಿ ನಮ್ಮ ತಂದೆಯವರ ಟೋಟಲ್ ಪ್ರಭಾವ ಇದೆ ಪ್ರಭಾವ ಇದೆ. ಅದು ಅವರು ವಯಸ್ಸಾಗಿ ಆಕ್ಸಿಡೆಂಟ್ ಆಗಿರೋದ್ರಿಂದ ನಾನು ಬಹುಶಃ ಭಾಗವತಿಕೆಯನ್ನು ಮುಂದುವರಿಸುವುದಕ್ಕೆ ನನಗೆ ಸಾಧ್ಯವಾಗಲಿಲ್ಲ.
ಹ್ಞೂ ಹ್ಞೂ ಮಾಡ್ತೀರಿ ಭಾಗವತ್ಗೆ?
ಭಾಗವತಿಕೆಯನ್ನು ನಾನು ಮಾಡ್ತೇನೆ. ಅವರು ನಮ್ಮ ಮೊದಲು ನಮ್ಮ ತಂದೆಯವರ ಹತ್ರ ನನಗೆ ಎದುರಿನಲ್ಲಿ ನಾವು ಮೊದಲೇ ಬಾರಿಸ್ಕೊಂಡು ಪದ್ಯ ಹೇಳಿ, ಆಮೇಲೆ ಈಗ ನಾನು ಪಾಡದ ಉಮೇಶ್ ಭಟ್ರ ಹತ್ರ ಯಕ್ಷಗಾನವನ್ನು ಕಲಿತಾ ಇದ್ದೇನೆ ಈಗ.
ಹಾಂ ಹ್ಞೂ
ಯಾಕೆಂದರೆ ಯಾವುದಾದರೂ ಒಂದು ವಿಭಾಗದಲ್ಲಿ ಪ್ರಾಯೋಗಿಕವಾದ ಏನಾದರೂ ಒಂದು ಅನುಭವ ಇಲ್ಲದೆ ನಾವು ಯಕ್ಷಗಾನದ ಬೌದ್ಧಿಕ ವಿಭಾಗದಲ್ಲಿಯೂ ಕೂಡ ಇದಮಿತ್ತಮ್ಮಾಗಿ ಮಾತಾಡುವುದಕ್ಕಾಗುವುದಿಲ್ಲ.
ಕೆಲಸ ಮಾಡಲಿಕ್ಕೆ.
ಹೇಗೆ ವೇಷ ಮಾಡುವವನು ಈ ಬೌದ್ಧಿಕ ವಿಧಾನದಲ್ಲಿ ಮಾತಾಡುವುದಕ್ಕೆ ಸಾಧ್ಯವಿಲ್ಲವ ಅಧ್ಯಯನ ಇಲ್ಲದೆ, ಹಾಗೆ ಬೌದ್ಧಿಕ ವಿಭಾಗದಲ್ಲಿ ಕೆಲಸ ಮಾಡುವವನು ಕೂಡ ಯಾವುದಾದ್ರೂ ಒಂದು ವಿಭಾಗದಲ್ಲಿ ಕೆಲವು ಮಟ್ಟಿಗಾದರೂ ಅವನಿಗೆ ಪ್ರಾಯೋಗಿಕ ಪರಿಣತಿ ಇಲ್ಲದೆ ಹೋದರೆ ಆ ವಿಭಾಗದಲ್ಲಿ ಅವನು ಮಾತನಾಡೋಕ್ಕೆ ಅರ್ಹನಲ್ಲ ಎಂಬ ಕಾರಣಕ್ಕಾಗಿ ನಾನು ಯಕ್ಷಗಾನವನ್ನು ಗುರುಮುಖೇನ ಈಗಲೂ ಕಲಿತಾ ಇದ್ದೇನೆ.
ಹ್ಞೂ ಹ್ಞೂ ತಂದೆಯವರಿಂದ ಎಷ್ಟು ಕಲ್ತ್ರಿ?
ತಂದೆಯವರಿಂದ ತಂದೆಯವರ ಕಾಲದಲ್ಲಿ ಅವರು ಎರಡು ಸಾವಿರದ ಐದು ಎರಡು ಸಾವಿರದ ಎರಡು ಮೂರರಲ್ಲಿ ನಾನು ಮದುವೆ ಆದಮೇಲೆ ಮನೆಯಲ್ಲಿ ಬಂದೆ. ಮನೆಯಲ್ಲಿ ನಾನು ಅಲ್ಲಿವರೆ ಬೆಂಗಳೂರು ಬೇರೆ ಕಡೆ ಕಡೆ ತಿರುಗಾಡ್ತಾ ಇದ್ದೆ. ಆಮೇಲೆ ಮನೆಗೆ ಬಂದ ಮೇಲೆ ನಮ್ಮಲ್ಲಿ ಈ ಮದ್ದಲೆಗಾರರೆಲ್ಲ ಇದ್ದರು.
ಹ್ಞೂ
ಅವರೆಲ್ಲ ಬಂದಾಗ ಆಗಾಗ ಪದ್ಯ ಹೇಳಿ ಅವರು ಅದ್ರ ಬಗ್ಗೆ ಸೂಚನೆ ಎಲ್ಲ ಕೊಡ್ತಾ ಇದ್ದರು, ಅವರು ಹಾಡಿ ತೋರಿಸ್ತಾ ಇದ್ದರು. ಅದೇನು ಪೂರ್ಣ ಪ್ರಮಾಣದ ಕಲಿಕೆ ಅಲ್ಲದೆ ಹೋದರೂ ಕೂಡ ಅವರು ಉನ್ನತ ಮಟ್ಟದ ತರಬೇತಿಯನ್ನು ನನಗೆ ಪದ್ಯ ಹೇಳೋದಕ್ಕಿಂತ ಮೊದಲೇ ಕಲಿಸಿದ್ರು.
ಕರೆಕ್ಟು.
ಒಂದು ಪದ್ಯ ರಸಭಾವಗಳಿಗೆ ಹಾಗೆ ಸಾಹಿತ್ಯ ಶುದ್ಧಿಯ ಮಹತ್ವ ಏನು, ಅದು ಬಹಳ ಮಹತ್ವ.
ಹ್ಞೂ
ಈಗ ಕಡತೋಕ ಮಂಜುನಾಥ ಭಾಗವತರು ಅಂದರೆ ಅವರ ಸಾಹಿತ್ಯ ಪ್ರಜ್ಞೆಗೆ ಹೆಸರಾದವರು. ಅವರ ರಾಗವೋ ಮತ್ತೊಂದು ಮರದೊಂದು ಅಲ್ಲ. ಸಾಹಿತ್ಯ ಅವರು ಯಾವಾಗಲೂ ಹೇಳ್ತಾ ಇದ್ರು, ಯಕ್ಷಗಾನದಲ್ಲಿ ಸಂಗೀತವೂ ಇದೆ, ಸಾಹಿತ್ಯವೂ ಇದೆ, ಆದರೆ ಸಾಹಿತ್ಯಕ್ಕಿದ್ದಷ್ಟು ಮಹತ್ವ ಸಂಗೀತಕ್ಕೆ ಯಕ್ಷಗಾನದಲ್ಲಿ ಇಲ್ಲ ಅಂತ ಅವರು ಇದಮಿತ್ತವಾಗಿ ನಮ್ಮ ಹತ್ರ ಹೇಳಿದರು.
ಹೌದು. ಹ್ಞೂ ಹ್ಞೂ.
ಆದ್ದರಿಂದ ಕೇವಲ ಸಂಗೀತದ ಪರಿಣತಿ ಸಾಕಾಗುವುದಿಲ್ಲ, ಸಾಹಿತ್ಯದ ಪರಿಣಿತಿ ಬೇಕು ಎನ್ನುವಂಥ ಒಂದು ತುಂಬ ಸೂಕ್ಷ್ಮವಾದಂಥ ನಿರ್ದೇಶನ ಅವರು ಕೊಟ್ಟದ್ರಿಂದ ನಮಗೆ ಅದು ಅನುಕೂಲ ಆಯಿತು.